ಯಾವ ದೇವಾಲಯ ಬೇಕಾಗಿಲ್ಲ, ಇಲ್ಲಿನ ಮಣ್ಣೇ ಪರಮ ಪವಿತ್ರ. ನಾವಿವತ್ತಿಗೂ ಸಾವಿರ ಸಾವಿರ ವರ್ಷದಿಂದ ನಮ್ಮತನವನ್ನು ಉಳಿಸ್ಕೊಂಡಿದ್ದೀವಿ. ನಮ್ಮ ನೊಸಲಲ್ಲಿ ವಿಭೂತಿ ಇದೆ, ಭಂಡಾರ ಇದೆ, ನಮ್ಮ ಹೆಗಲ ಮೇಲೆ ಕೇಸರಿ ಪತಾಕೆ ಇದೆ ಅಂತಾದ್ರೆ ಅದು ನಮ್ಮ ಹಿರಿಯರ ಬಲಿದಾನದಿಂದಾಗಿ ಆಗಿರುವಂತದ್ದು. ಅದಕ್ಕೆ ಹೇಳಿದ್ರು, तलवारों पे सर वार दिए, अंगारों में जिस्म जलाए, तब कहीं जाके हमने ये केसरी रंग से अपने सर सजाए ಅಂತ ಹೇಳಿದ್ರಲ್ಲ, ಆ ರೀತಿ ಬಲಿದಾನದ ಕಾರಣಕ್ಕಾಗಿ ಈ ಕೇಸರಿ ಧ್ವಜ, ಆ ಬಲಿದಾನದ ಪರಂಪರೆಯನ್ನ ಮುನ್ನಡೆಸುವಂತಹ ಸಂಕಲ್ಪಕ್ಕೆ ನಾವೆಲ್ಲ ನಾವೆಲ್ಲರೂ ಕೂಡ ಬದ್ಧರಾಗೋಣ ಅನ್ನುವಂತ ಮಾತನ್ನು ಹೇಳ್ತಾ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಹಾರಾಷ್ಟ್ರದಲ್ಲಿ, ಇಡೀ ಮಹಾರಾಷ್ಟ್ರದಲ್ಲಿ ದಂಗೆ ಗಲಭೆಗಳು. ಆ ಗಲಭೆಯ ಸಂದರ್ಭದಲ್ಲಿ ಮುಂಬಯಿಯ ಒಂದು ಬೀದಿ, ಮುಸಲ್ಮಾನ ಬಾಹುಳ್ಯ ಇದ್ದಂತಹ ಬೀದಿ, ಸೆಕ್ಷನ್ ನಡೀತಾ ಇದೆ. ಇಡೀ ರಸ್ತೆಯನ್ನು ಬ್ಲಾಕ್ ಮಾಡಿದ್ದಾರೆ. Curfew one section one forty four ಅನ್ನು ಜಾರಿ ಮಾಡಿದ್ದಾರೆ. ಮನೆಯಲ್ಲಿ ಒಬ್ಬಳೇ ಒಬ್ಬಂಟಿ ಹೆಣ್ಣು ಮಗಳು, ಮುಸಲ್ಮಾನ ಹೆಣ್ಣು ಮಗಳಿದ್ದಾಳೆ. ಆ ಸಂದರ್ಭದಲ್ಲಿ ಅಲ್ಲಿಯ ಗೂಂಡಾಗಳು, ಗುಂಡ ಪೋಖರಿಗಳು ಯೋಚನೆಯನ್ನ ಮಾಡ್ತಾರೆ, ಈ ಹೆಣ್ಣು ಮಗಳನ್ನ ಈಗ ಅಪಹರಣ ಮಾಡಿ ಇವಳ ಮೇಲೆ ಅತ್ಯಾಚಾರವನ್ನು ನಡೆಸಿದ್ರೆ ಆ ದೂರು ಹಿಂದೂ ಸಮಾಜದ ತಲೆಗೆ ಬರುತ್ತೆ. ನಾಳೆಯ ದಿನ ದಂಗೆಯನ್ನು ಇನ್ನಷ್ಟು ವ್ಯಾಪ್ತಿಗೆ ಇನ್ನಷ್ಟು ಜೋರಾಗಿ ಮಾಡಬಹುದು ನಾವು. ಆ ಹೆಣ್ಣನ್ನು ಹುಡುಕಿಕೊಂಡು ಪುಂಡ ಪೋಖರಿಗಳು ಬಂದಂತಹ ಸಂದರ್ಭದಲ್ಲಿ ಹೆಣ್ಣು ತನ್ನ ಮನೆಯ ಹಿಂದಿನ ಬಾಗಿಲಿನ ಮೂಲಕ ಪರಾರಿ ಆಗ್ತಾಳೆ. ಓಡ್ತಾ ಓಡ್ತಾ ಹೋಗ್ತಾಳೆ. ರಸ್ತೆಯಲ್ಲಿ ಯಾವುದೇ ಮನೆ ಕಾಣ್ತಾ ಇಲ್ಲ, ಕಿಟಕಿಗಳು ಕಾಣ್ತಾ ಇಲ್ಲ, ಕತ್ತಲೆ. ಆ ಕರ್ಕತ್ತಲೆಯಲ್ಲಿ ಯಾವುದೋ ಒಂದು ಮನೆಯ ಒಳಗಡೆ ಒಂದು ಸಣ್ಣ ದೀಪ, ಆ ಮನೆಯ ಕಿಟಕಿಯಲ್ಲಿ ಹೋಗಿ ಒಳಗೆ ಇಣುಕಬೇಕಿದ್ರೆ ನಮ್ಮ ಕಾರ್ಯಕರ್ತರಂತ ಯಾರೋ ಒಬ್ಬ ಹುಡುಗ ಒಳಗಡೆ ಕೂತ್ಕೊಂಡು ಓದ್ತಾ ಇದ್ದಾನೆ. ಹೋಗಿ ಹೆಣ್ಣು ಮಗಳು ಬಾಗಿಲು ಬಡಿದು ಹೇಳ್ತಾಳೆ, ನನ್ನ ಹಿಂದೆ ಒಂದಷ್ಟು ಗೂಂಡಾಗಳು ಬಿದ್ದಿದ್ದಾರೆ, ದಯವಿಟ್ಟು ಒಂದು ರಾತ್ರಿಯ ಕಾಲ ನನಗೆ ಆಶ್ರಯವನ್ನು ಕೊಡಬೇಕು. ಆ ಹುಡುಗ ತನ್ನ ಮನೆಯಲ್ಲಿದ್ದಂತಹ ತಲವಾರನ್ನು ತಗೊಂಡ, ಹೆಣ್ಣು ಮಗಳನ್ನು ಒಳಗೆ ಕುಳಿಸಿ ಮನೆಯ ಬಾಗಿಲನ್ನ ಬೆಳಗಿನವರೆಗೆ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕೆಳ ಬೆಳಗಿನವರೆಗೆ ಕಾಯ್ತಾನೆ. ಕಾಯುವಂತಹ ಸಂದರ್ಭದಲ್ಲಿ ಅವನ ಮನಸ್ಸಿನಲ್ಲಿ ಒಂದಷ್ಟು ಪ್ರಶ್ನೆಗಳು. ನನ್ನ ಮನೆಗೆ ಬಂದು ಕೂತಿದ್ದಾರೆ, ಈ ವೇಳೆ ಅವಳಿಗೆ ಕೈ ಹಾಕಿದ್ರೆ ಇಲ್ಲಿ ಪ್ರಶ್ನೆ ಮಾಡುವವರು ಯಾರೂ ಇಲ್ಲ. ಯಾವ ಧೈರ್ಯದಲ್ಲಿ ಬಂದು ನನ್ನ ಮನೆಯ ಒಳಗಡೆ ಇವಳು ಆಶ್ರಯವನ್ನು ಪಡ್ಕೊಂಡು ಅನ್ನುವಂಥ ಪ್ರಶ್ನೆ ಅವನ ತಲೆಯನ್ನು ಕುರಿತಾ ಇತ್ತು. ಬೆಳಗ್ಗೆ ಅವಳು ಇನ್ನೇನು ಹೊರಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವನು ಕೇಳ್ತಾನೆ, ಈ ಗಲ್ಲಿಯಲ್ಲಿ ಏಕಾಂಗಿ ಪುರುಷ ಇದ್ದಂತ ಈ ಮನೆಯಲ್ಲಿ ರಾತ್ರಿ ಹೊತ್ತು ಬಂದು ನೀನು ನಿಂತೆ ಅಲ್ಲ, ಯಾವ ಧೈರ್ಯದಲ್ಲಿ ಬಂದು ನಿಂತೆ ಅಂತ ಕೇಳಿದಾಗ ಆ ಹೆಣ್ಣು ಮಗಳು ಹೇಳ್ತಾಳೆ, ರಾತ್ರಿ ಇಡೀ ಓಡಾಡಿಕೊಂಡು ಬರಬೇಕಿದ್ರೆ ನನಗೆ ನಿನ್ನ ಮನೆಯ ಒಳಗಡೆ ಒಂದು ದೀಪ ಕಾಣಿಸ್ತು, ಆ ದೀಪದಲ್ಲಿ ನನಗೆ ಛತ್ರಪತಿ ಶಿವಾಜಿ ಮಹಾರಾಜರ ಚಿತ್ರ ಕಾಣಿಸ್ತು. ಎಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಚಿತ್ರ ಇದೆ ಅಲ್ಲಿ ಒಂದು ಹೆಣ್ಣು ಮಗಳ ಮಾನಕ್ಕೆ ಚ್ಯುತಿ ಬರೋದಿಲ್ಲ ಅನ್ನುವಂಥ ನಂಬಿಕೆಯಿಂದ ನಾನು ಇಂದಿನ ಮನೆಗೆ ಬಂದೆ ಅಂತ ಹೇಳಿದ್ರು. ಆ ರೀತಿಯ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ನಮ್ಮ ಬೀದರಿನ ರಾಜಮಾರ್ಗದಲ್ಲಿ ರಾರಾಜಿಸ್ತಾ ಇದೆ. ಆ ಪೌರುಷ, ಆ ಪರಾಕ್ರಮ, ಆ ತ್ಯಾಗ ಬಲಿದಾನಗಳ ಮೂಲಕ ಈ ಸಮಾಜವನ್ನ ಮತ್ತೊಮ್ಮೆ ಜಾಗೃತಿಗೊಳಿಸುವಂತಹ ಕೆಲಸವನ್ನ ನಾವೆಲ್ಲ ಮಾಡೋಣ ಅನ್ನುವಂತಹ ಸಂಕಲ್ಪದ ಜೊತೆಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಬೋಲೋ ನಮಃ ಪಾರ್ವತಿ ಪತಯೇ ಹರ ಹರ.
ಎಂಟು ಗಂಟೆಯಲ್ಲಿ ಹೆಡೆಮುರಿ ಕಟ್ಟಿ ಅವರನ್ನು ಪಾಕಿಸ್ತಾನಕ್ಕೆ ಗಡಿಪಾರು ಮಾಡುವಂತ ಕೆಲಸವನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಉಕ್ಕಿನ ಮನುಷ್ಯ ಮಾಡಿದ್ರು. ಆ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾರತ ಬಿಸ್ಮಾರ್ಕ್ ಅಂತ ಕರೀತಾರೆ. ಭಾರತದ ನಕ್ಷೆ ಏನಾದ್ರೂ ಇವತ್ತು ಪರಿಪೂರ್ಣವಾಗಿ ನಮ್ಮ ಕಣ್ಣ ಮುಂದೆ ಇದ್ರೆ ಅದು ಒಬ್ಬ ಪಟೇಲರ ಸಾಮರ್ಥ್ಯದಿಂದಾಗಿರುವಂತದ್ದು. ಆ ಮಹಾಪುರುಷರನ್ನು ನಾವು ನೆನಪು ನೆನಪು ಮಾಡಿಕೊಳ್ಬೇಕು. ಹೀಗೆ ಈ ವೇದಿಕೆ ಇರುವಂತದ್ದು ರಾಷ್ಟ್ರೀಯತೆಯ ಜಾಗೃತಿಗಾಗಿ. ಯಾವಾಗ ಈ ಮಣ್ಣಿನಲ್ಲಿ ಧರ್ಮಕ್ಕೆ ಚ್ಯುತಿಯಾಯಿತು, ಆ ಸಂದರ್ಭದಲ್ಲಿ ಒಬ್ಬೊಬ್ಬ ಮಹಾಪುರುಷರು ಎದ್ದು ನಿಂತರು. ಛತ್ರಪತಿ ಶಿವಾಜಿ ಮಹಾರಾಜರು ರೋಹಿಳೇಶ್ವರನ ಸನ್ನಿಧಾನದಲ್ಲಿ ಹದಿಮೂರು ವರ್ಷದ ಹುಡುಗ ಆಸುಪಾಸಿನ ಹುಡುಗರನ್ನ ಕಟ್ಟಿಕೊಂಡು ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡ್ತಾರೆ. ಹೇಳ್ತಾರೆ, ಹಿಂದೂ ಧರ್ಮ ಪ್ರತಿಷ್ಠಾಯೇ ಸಿದ್ಧ ಖಡ್ಗ ಸದಾವಯಂ, ಹಿಂದುತ್ವದ ರಕ್ಷಣೆಗಾಗಿ ನಮ್ಮ ಖಡ್ಗ ಯಾವತ್ತಿಗೂ ಸಿದ್ಧವಾಗಿದೆ ಅಂತ ಹೇಳಿದ ಆ ಛತ್ರಪತಿ ಶಿವಾಜಿ ಮಹಾರಾಜರು ಕಟ್ಟಿದಂತ ಸೇನೆ ಎಂತ ಅದ್ಭುತವಾದಂತಹ ಸೇನೆ. ಬರಿಗೈಯಲ್ಲಿ ಮತ್ತಾನೆಯನ್ನು ಹೊಡೆದು ಹಾಕಿದಂತ ಯೇಸಾಜಿ ಕಂಕ್, ಕೊಂಡಾಣದ ಕೋಟೆಯಲ್ಲಿ ಕೈ ಕಳೆದುಕೊಂಡ್ರು ಒಂದೇ ಕೈಯಲ್ಲಿ ಭಗವದ್ ಧ್ವಜವನ್ನು ಹಾರಿಸಿದಂತ ತಾನಾಜಿ ಮಾಲುಸರೆ, ತಂದೆಯ ಹದಿಮೂರನೇ ದಿನದ ಕೆಲಸವನ್ನು ಮುಗಿಸಿ ತಂದೆಯ ಕತ್ತಿಯನ್ನು ಹಿಡಿದು ರಣರಂಗಕ್ಕೆ ಧುಮುಕಿದಂತ ರಾಯ್ಬಾ, ನೇತಾಜಿ ಪಾಲ್ಕರ್ ನೇತೃತ್ವದಲ್ಲಿ ಕರ್ನಾಟಕದ ಮುಹಿಮ್. ಇನ್ನೊಂದು ಕಡೆ ಎಂಟು ಗಂಟೆಯಲ್ಲಿ ದೆಹಲಿಯಿಂದ ಕುದುರೆಯನ್ನು ಮಹಾರಾಷ್ಟ್ರಕ್ಕೆ ತರುವಂತ ಸಂತಾಜಿ ಘೋರ್ಪಡೆಯ ಪರಾಕ್ರಮ, ಬರಿಗೈಯಲ್ಲಿ ಸಿಂಹದ ಬಾಯನ್ನು ಸಿಗದು ಹಾಕಿದಂತ ಸಂಭಾಜಿ ಮಹಾರಾಜರ ಪರಾಕ್ರಮ, ಈ ಎಲ್ಲ ಮಹಾಪುರುಷರ ಆ ಪರಮ ಪರಾಕ್ರಮಿಗಳ ಆ ಬಲಿದಾನದ ಮಣ್ಣಿನಲ್ಲಿ ನಾವಿದ್ದೇವೆ. ಅದಕ್ಕೆ ಹೇಳಿದ್ರು, ये देखो ये है मुल्क मराठा जहां शिवाजी ढोला था, मुगलों की ताकत को जिसने तलवारों पे तोला था, हर पर्वत पर आग लगी थी, हर पर्वत एक शोला था, बोली हर हर महादेव की बच्चा बच्चा बोला था, बोली हर हर महादेव की बच्चा बच्चा बोला था. ये है ಇಲ್ಲಿ ಅಂತ ನಾನು ಕೇಳಿದೆ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಇಡೀ ದೇಶಾದ್ಯಂತ ಸ್ವಾತಂತ್ರ್ಯದ ರಣಕಹಳೆಯನ್ನು ಮೊಗ- ಮೊಳಗಿಸಿ ಆಂಗ್ಲರ ರುಂಡವನ್ನು ಚೆಂಡಾಡಬೇಕು ಅಂತ ಈ ಮಣ್ಣಿನ ಕುವರರು ಸಂಕಲ್ಪವನ್ನು ಸ್ವೀಕರಿಸಿದಾಗ ಅದಕ್ಕೆ ಸ್ಪಂದಿಸಿದಂತ ಕೆಲವೇ ಕೆಲವು ಊರುಗಳಲ್ಲಿ ನಮ್ಮ ಬಾಲ್ಕಿಯೂ ಕೂಡ ಒಂದು. ಈ ಮಣ್ಣಿನಲ್ಲಿ ಜಂಗ ಬಹದ್ದೂರ್ ಅನ್ನುವಂತ ಒಬ್ಬ ವ್ಯಕ್ತಿ ಒಂದೂವರೆ ಸಾವಿರ ಜನರ ಸೇನೆಯನ್ನ ಕಟ್ಟಿ ಬಾಲ್ಕಿಯನ್ನ ಮುಕ್ತಗೊಳಿಸಿ ಈ ನೆಲದಲ್ಲಿ ಪರಮ ಪವಿತ್ರವಾದವನ್ನ ಭಗವದ್ ಧ್ವಜವನ್ನು ಹಾರಿಸಿ ಅನ್ನುವಂತ ಸಂಕಲ್ಪವನ್ನು ಮಾಡಿದ. चमक उठी सन सत्तावन में वो तलवार पुरानी थी, बूढ़े भारत में भी फिर से आई नई जवानी थी.
सिंहासन हिल उठी, राजवंशों ने भ्रुकुटी तानी थी, खूब लड़ी मर्दानी थी वो झांसी वाली रानी थी। ಆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಜೊತೆಗೆ ನಿಂತು ಹೋರಾಟವನ್ನು ಮಾಡಿದಂತಹ ಒಂದು ಅದ್ಭುತವಾದಂತಹ ಇತಿಹಾಸ ಇದ್ರೆ ಅದು ಈ ಭಾಲ್ಕಿಯ, ಈ ಬದೇ ಬೀದರಿನ ಪರಮ ಪವಿತ್ರವಾದಂತಹ ಮಣ್ಣಿಗೆ ಇರುವಂತದ್ದು. ಇದು ಸಂತರು ನಡೆದಂತಹ ನೆಲ, ಶರಣರು ನಡೆದಂತಹ ನೆಲ. ಆ ನಾನಕಜರ ಸಿಕ್ಕರ ಇತಿಹಾಸ ಎಲ್ಲಿ ನಮ್ಮ ಬೀದರಿಯಲ್ಲಿ, ಅದಕ್ಕೂ ಒಂದು ಸಂಪರ್ಕ. ಛತ್ರಪತಿ ಶಿವಾಜಿ ಮಹಾರಾಜರ ಪರಂಪರೆ, ನಿಜಾಮರ ಜೊತೆಗಿನ ಬಡಿದಾಟ. ಇತಿಹಾಸದಲ್ಲಿ ಬೀದರ್ನ ಸ್ಥಾನಮಾನ ಏನು ಅನ್ನೋದನ್ನ ಅರಿಯೋದ್ರಲ್ಲಿ ನಾವೇ ಸೋತು ಹೋಗಿದ್ದೀವಿ ಅಂತ ನನಗೆ ಅನ್ನಿಸ್ತಾ ಇದೆ. ಅಂತ ಬೀದರ್ನಲ್ಲಿ ಭಕ್ತಿಯ ಪರಂಪರೆಯಂತ ಶ್ರೇಷ್ಠವಾಗಿರುವುದು. ನನಗೆ ಇವತ್ತು ಉಳಿದುಕೊಳ್ಳೋದಕ್ಕೆ ಒಂದು ಕಡೆ ವ್ಯವಸ್ಥೆಯನ್ನು ಮಾಡಿದ್ರು. ಹೇಳ್ತಾರೆ, ಸಿದ್ದೇಶ್ವರ ಮಹಾಗುರುಗಳು ಅಪ್ಪಾಜಿಯವರು ಬರ್ತಾ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ಒಂದು ಮನೆಯನ್ನ ಕಟ್ಟಿಕೊಟ್ಟಂತ ಮಹಾಪುರುಷರೆಲ್ಲ ನಮ್ಮ ಮಧ್ಯದಲ್ಲಿದ್ದಾರೆ. ಇವತ್ತಿಗೂ ಆ ಕ್ಷೇತ್ರದಲ್ಲಿ ಆ ನಂದಾದೀಪ ಬೆಳಗ್ತಾ ಇದೆ. ಭಕ್ತಿ ಅನ್ನುವಂಥದ್ದು ಒಂದು ಆರದ ನಂದಾದೀಪವಾಗಿ ಅಲ್ಲಿ ಬೆಳಗ್ತಾ ಇದೆ. ಈ ರೀತಿಯ ಇತಿಹಾಸ ಇರುವಂತಹ ಬೀದರ್ನಲ್ಲಿ ಧರ್ಮದ ಜಾಗೃತಿಗಾಗಿ, ಸಮಾಜದ ರಕ್ಷಣೆಗಾಗಿ ಕೆಲಸವನ್ನು ಮಾಡ್ತಾ ಇರುವಂತಹ ಬಜರಂಗ ದಳದ ಯುವಕರು ವಿಶ್ವ ಹಿಂದೂ ಪರಿಷತ್ ರಾಮೋತ್ಸವದ ಆಯೋಜನೆಯನ್ನು ಮಾಡಿದೆ. ನಮಗೆ ಆದರ್ಶ ಯಾರು ಕೇಳಿದ್ರೆ ಶ್ರೀರಾಮ. ಪರಮ ಪೂಜ್ಯ ಗುರುಗಳು ಬಹಳ ಅದ್ಭುತವಾಗಿ ವರ್ಣನೆಯನ್ನು ಮಾಡಿದರು. ಹೇಗೆ ರಾಮನ ಚರಿತ್ರೆ ಇದೆ? ಯಾವಾಗ ರಾಮ ಮತ್ತು ರಾವಣರ ಮಧ್ಯದಲ್ಲಿ ಯುದ್ಧ ನಡೆಯಿತು, ಯುದ್ಧದಲ್ಲಿ ರಾವಣ ಸೋತು ಹೋದ, ರಾವಣ ಸತ್ತು ಬಿದ್ದಿದ್ದಾನೆ. ರಾಮದೇವರು ನದಿಯ ಈ ಭಾಗದಲ್ಲಿ, ಸಮುದ್ರದ ಈ ಭಾಗದಲ್ಲಿ ವಿಶ್ರಾಂತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಮಂಡೋದರಿ ನೋಡೋದಕ್ಕೆ ಬರ್ತಾಳಂತೆ ರಾವಣನ ಮಡದಿ. ಬಂದಂತಹ ಸಂದರ್ಭದಲ್ಲಿ ರಾಮದೇವರು ಕುಳಿತು ತನ್ನ ಕೆಲಸವನ್ನು ಮಾಡಬೇಕಿದ್ರೆ ಹಿಂಭಾಗದಲ್ಲಿ ಒಂದು ಹತ್ತು ಅಡಿ ದೂರದಲ್ಲಿ ಮಂಡೋದರಿ ಇದ್ದಾಳೆ. ಮಂಡೋದರಿಯ ನೆರಳು ಮೈಗೆ ಬಿದ್ದ ತಕ್ಷಣ ರಾಮದೇವರು ದೂರಕ್ಕೆ ನಿಂತು ತನ್ನ ಮೈಯಲ್ಲಿದ್ದಂತಹ ಶಲ್ಯದಲ್ಲಿ ಮೈಯನ್ನು ಮುಚ್ಚಿಕೊಳ್ತಾರೆ. ಹೇಳ್ತಾರೆ, ಅಮ್ಮ ತಾಯಿ, ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಗಂಡನನ್ನ ಕಳ್ಕೊಂಡಿದೀಯ, ರಾಜ್ಯವನ್ನು ಕಳೆಯುವಂತಹ ಸ್ಥಿತಿ ಬಂದಿದೆ, ಈ ರಣಭೂಮಿಗೆ ಬರುವಂತಹ ಅಗತ್ಯ ಏನಿತ್ತು ಅಂತ ಕೇಳಿದಾಗ ಮಂಡೋದರಿ ಹೇಳ್ತಾಳೆ, ರಾಮ ರಾವಣನ ಮಧ್ಯದಲ್ಲಿ ಯುದ್ಧ ನಡೆಯುವಾಗ ನಮ್ಮ ಅರಮನೆಯಲ್ಲಿ ಬಹಳ ಚರ್ಚೆಗಳು ನಡೀತಾ ಇತ್ತು. ಈ ಯುದ್ಧದಲ್ಲಿ ರಾಮ ಗೆಲ್ಲುವಂತಹ ಸಾಧ್ಯತೆಯೇ ಇಲ್ಲ. ರಾವಣನ ಜೊತೆಗೆ ಅತಿರಥ ಮಹಾರಥರಿದ್ದಾರೆ. ನವಗ್ರಹಗಳನ್ನೇ ಮೆಟ್ಟಿಲಾಗಿ ಮಾಡಿಕೊಂಡಂತಹ ಮಹಾಪುರುಷ, ಆ ಶಿವನ ಆತ್ಮಲಿಂಗವನ್ನೇ ವರಿಸಿಕೊಂಡಂತಹ ಅತ್ಯಂತ ಸಾಹಸಿ, ಅತ್ಯಂತ ಸಾಧಕ, ಭಕ್ತಿಯಲ್ಲಿ ಅವನಂತಹ ಶ್ರೇಷ್ಠ ಭಕ್ತರು ಇನ್ನೊಬ್ಬರಿಲ್ಲ. ರಾವಣನ ನೋಡಿದ್ರೆ ಒಂದಷ್ಟು ಮಂಗಗಳನ್ನು ಕಟ್ಟಿಕೊಂಡು ನಮ್ಮ ರಾಜ್ಯದ ಮೇಲೆ ದಂಡೆತ್ತಿ ಬಂದಿದ್ದಾನೆ, ಗೆಲ್ಲುವಂತ ಯಾವ ಸಾಧ್ಯತೆಯೂ ಇಲ್ಲ ಅಂತ ಚರ್ಚೆಗಳಾಗ್ತಾ ಇತ್ತು. ಆದ್ರೆ ಕಟ್ಟ ಕಡೆಗೆ ರಾಮ ಗೆದ್ದಿದ್ದಾನೆ. ಹಾಗಾದ್ರೆ ನನ್ನ ಗಂಡನ ಬಳಿ ಇಲ್ಲದೆ ಇರುವಂತದ್ದು ರಾಮನ ಬಳಿ ಏನಿದೆ ಅನ್ನೋದನ್ನು ನೋಡಬೇಕು ಅಂತ ಬಂದೆ. ಅದು ಏನು ಅಂತ ನನಗೆ ಗೊತ್ತಾಯ್ತು. ನಾನು ಬಂದ ತಕ್ಷಣ ರಾಮ, ನೀನು ಹತ್ತು ಅಡಿ ದೂರಕ್ಕೆ ಹೋಗಿ ನಿಂತುಕೊಂಡೆ, ಆದ್ರೆ ನನ್ನ ಗಂಡ ಎಲ್ಲೋ ಇದ್ದಂತ ಒಬ್ಬ ಪರ ವ್ಯಕ್ತಿಯ ಮಡದಿಯನ್ನ ಅಪಹರಿಸಿಕೊಂಡು ಬರುವಂತ ಒಂದು ಚಾರಿತ್ರ್ಯಹೀನ ಕೆಲಸವನ್ನು ಮಾಡಿದ. ಇವತ್ತು ಇಡೀ ಜಗತ್ತಿನಲ್ಲಿ ರಾಮನನ್ನ ಗೆಲ್ಲಿಸಿರುವಂತದ್ದು ನಿನ್ನ ತಾಕತ್ತಲ್ಲ, ಆ ರಾಮನ ಒಳಗಿರುವಂತಹ ಚರಿತ್ರೆ ಏನಿದೆ ಆ ಚರಿತ್ರೆ ರಾಮನನ್ನ ಗೆಲ್ಲಿಸಿದೆ. ಇವತ್ತು ಇಡೀ ಹಿಂದೂ ಸಮಾಜಕ್ಕೆ ರಾಮ ಯಾಕೆ ಆದರ್ಶ ಆಗಬೇಕು ಅಂತ ಕೇಳಿದ್ರೆ ಆ ಮರ್ಯಾದಾ ಪುರುಷೋತ್ತಮನಾದಂತ ಅವನ ಜೀವನದ ಅನೇಕ ತತ್ವಗಳು ನಮಗೆ ಆದರ್ಶ. ರಾಮನನ್ನ ಹೇಳ್ತಾರೆ, ರಾಮೋ ವಿಗ್ರಹವಾನ್ ಧರ್ಮ. ಒಂದು ಧರ್ಮ ವಿಗ್ರಹದ ಸ್ವರೂಪವನ್ನು ಧರಿಸಿದ್ರೆ ಹೇಗಿತ್ತೆ ಹೇಗಿರುತ್ತೆ ಅಂತ ಕೇಳಿದ್ರೆ ಅದು ರಾಮನ ಸ್ವರೂಪದಲ್ಲಿ ಇರುತ್ತೆ ಅಂತ. ಆ ರಾಮನ ಚರಿತ್ರೆಯನ್ನ ಮೀನಾಕ್ಷಿ ಶೆಹರಾವತ್ ಅವರು ಅದ್ಭುತವಾಗಿ ವರ್ಣನೆ ಮಾಡಲಿಕ್ಕಿದ್ದಾರೆ. ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ವಾಗರ್ತ ವಿವ ಸಂಪೃಕ್ತವು ವಾಗರ್ತ ಪ್ರತಿಪತ್ತಿಗೆ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ಬಾಲ್ಕಿಯ ಈ ರಾಮೋತ್ಸವದ ಅರ್ಥಪೂರ್ಣ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ.